ಇದೊಂದು ಪೈಲಟ್ ಸ್ಟಡಿಯನ್ನ ಮಾಡ್ತಾ ಇದ್ದೀವಿ. 120 ಓವಿ ಟ್ರ್ಯಾಪ್ಗಳನ್ನ ನಮ್ಮ ಇಲ್ಲಿ ಗೋಪಾಲ್ಪುರ ಮಾಗಡಿ ರಸ್ತೆಯಲ್ಲಿ ಇದನ್ನು ಅಳವಡಿಸಿದ್ದೀವಿ. ಇದ್ರ ಮುಖಾಂತರ ಒಂದು ಸ್ಟಡಿಯನ್ನ ಮಾಡಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈ ಸೊಳ್ಳೆ ಉತ್ಪತ್ತಿಗೆ ಕಂಟ್ರೋಲ್ ಆಗ್ಬೇಕು, ಕಮ್ಮಿ ಆಗ್ಬೇಕು. ಅದರಿಂದ ಇವತ್ತು ಡೆಂಗ್ಯೂ ಇರ್ಬೋದು ಅಥವಾ ಮಲೇರಿಯಾ ಇರ್ಬೋದು, ಚಿಕನ್ ಗುನಿಯಾ, ಝೀಕಾ, ಈ ಎನ್ಸಿಫಲೈಟಿಸ್ ಅಥವಾ ಜಾಪನೀಸ್ ಎನ್ಸಿಫಲೈಟಿಸ್, ಇವೆಲ್ಲ ಸೊಳ್ಳೆಗಳಿಂದ ಹರಡುವಂತ ರೋಗಗಳು.
ಲೆನ್ಸು.
ಅದರಿಂದ ಆ ಸೊಳ್ಳೆಯ ಉತ್ಪತ್ತಿಯನ್ನ ನಾವು ನಿಯಂತ್ರಣ ಮಾಡಕ್ಕೆ ಸಾಧ್ಯ ಆದ್ರೆ ಆ ರೋಗಗಳು ಕೂಡ ಹೆಚ್ಚಾಗುವಂಥದ್ದು ಕೂಡ ಅದನ್ನ ಕಂಟ್ರೋಲ್ ಮಾಡ್ಬೋದು.
ಹಾಂ, ಓಕೆ.
ಸೊ ಇದು ಒಂದು ಪ್ರಯೋಗವನ್ನ ಮಾಡ್ತಾ ಇದ್ವಿ. ಮುಂಬೈಯಲ್ಲೂ ಧಾರಾವಿ ಏನು ಸ್ಲಮ್ ಇದೆ, ಅಲ್ಲೂ ಇದನ್ನ ಈ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಒಂದು 5 ವಾರದಿಂದ, 5 ಮಂತ್ಸ್ ಇಂದ ಮಾಡ್ತಾ ಇದ್ದಾರೆ. ಸೊ ಇದು ಮಾಡೋ ಮುಖಾಂತರ ಒಳ್ಳೆ ರಿಸಲ್ಟ್ ಬಂದ್ರೆ ಖಂಡಿತ ನಾವು ಇದನ್ನ ಎಲ್ಲಾ ಕಡೆ ಅಳವಡಿಸುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಸಾಂಕ್ರಾಮಿಕ ರೋಗಗಳನ್ನ ಕಂಟ್ರೋಲ್ ಮಾಡೋದು ಬಹಳ ಮುಖ್ಯ ನಮ್ಗೆ. ಇದರಿಂದ ಸಾಮಾನ್ಯ ಜನರಿಗೆ, ಅದರಲ್ಲೂ ವಿಶೇಷವಾಗಿ ಹೆಚ್ಚು ಕಾರ್ಮಿಕ ವರ್ಗ, ಬಡ ವರ್ಗಕ್ಕೆ ಇದು ಹೆಚ್ಚು ಮುಟ್ಟುವಂಥದ್ದು. ಯಾಕೆಂದ್ರೆ ಅವರು ಜನ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿರುವಂತ ಪ್ರದೇಶದಲ್ಲಿ ಇರ್ತಾರೆ. ಮನೆಗಳ ಡೆನ್ಸಿಟಿ, ಪಾಪ್ಯುಲೇಷನ್ ಡೆನ್ಸಿಟಿ ಅದೆಲ್ಲ ಹೆಚ್ಚಿರೋ ಕಡೆ ಇಂತಹ ಸ್ಥಳಗಳು. ಅದ್ ನೋಡಿ ಎಷ್ಟು ಪಾಪ್ಯುಲೇಷನ್ ಇದೆ ಇಲ್ಲಿ, ಚಿಕ್ಕ ಇಲ್ಲಿ ಹೆಚ್ಚು ಇಂಥದ್ದೆಲ್ಲ ಹರಡುವಂತ ಅವಕಾಶ. ಸೊ ಆದ್ರಿಂದ ಇದು ನಮ್ಮ ಇಲಾಖೆಯಿಂದ ಇವತ್ತು BBMP ಅವರು, ಆರೋಗ್ಯ ಇಲಾಖೆ ಅವೆಲ್ಲ ಸೇರಿ ಈ ಪ್ರಯೋಗವನ್ನ ಮಾಡ್ತಾ ಇದೀವಿ. ಒಂದು ಈ ಓವಿ ಟ್ರ್ಯಾಪ್ ಮುಖಾಂತರ ಈ ಡೆಂಗಿ ಕಂಟ್ರೋಲ್ ಮಾಡೋದಕ್ಕೆ, ಬೇರೆ ಸೊಳ್ಳೆಗಳನ್ನ ಬರುವಂತ ಕಂಟ್ರೋಲ್ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ ಅನ್ಕೊಂಡಿದ್ದೀವಿ. ಈಗ ಸ್ಟಡಿ ಮಾಡ್ತೀವಿ, ನೋಡೋಣ.
ಸರ್, ಈಗ ಓವಿ ಟ್ರಾಪಿಗೆ ವರ್ಷಕ್ಕೆ ಬಂದಿರೋದು ಸರ್ಕಾರನೇ ಬಳಸುತ್ತಾ ಪ್ರಾಯೋಗಿಕವಾಗಿ ಅವರೇ ಮಾಡ್ತಾರೆ?
ಅಣ್ಣ, LCD ಬರ್ತೈತೆ ನಿಮ್ದಲ್ಲ.
ನೋಡಿ, ಇದು ಈಗ ಪ್ರಾಯೋಗಿಕವಾಗಿ ಮಾಡ್ತಾ ಇರೋದು, ಸರ್ಕಾರ ಇದೆಲ್ಲ ಭರಿಸ್ತದೆ. ಮುಂದೆನೂ ಕೂಡ ಇದು ಯಶಸ್ಸು ಸಿಕ್ಕಿದ್ರೆ ಖಂಡಿತ ಇದನ್ನ ಸರ್ಕಾರ ಭರಿಸ್ಬೇಕಾಗ್ತದೆ. ಯಾಕಂದ್ರೆ ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಇಡೀ ರಾಜ್ಯದ ಅನುಷ್ಠಾನ ಮಾಡಬೇಕಾದ್ರೆ ಅದಕ್ಕೆ ಅನುದಾನಗಳು ಬೇಕಾಗ್ತದೆ. ಅದಕ್ಕೆ ಯಾರಾದ್ರೂ ಮುಂದೆ ಬಂದು ಈಗ WHO ಅಥವಾ ಬೇರೆ ಬೇರೆ ಸಂಸ್ಥೆಗಳು, ಬೇರೆ ಬೇರೆ ಫೌಂಡೇಶನ್ಗಳು ಅದ್ರ ಮುಂದೆ ಸಹಕಾರ ಕೊಟ್ಟರೆ ಅದು ಬರ್ಬೋದು. ಆದ್ರೆ ಇದು ಯಶಸ್ಸು ಸಿಗತ್ತೆ ಅಂತ ಆದ್ರೆ ಖಂಡಿತ ಸರ್ಕಾರದಿಂದಲೇ ಮಾಡಿಸ್ಬೇಕು.
ಈಗಾಗಲೇ ಒಂದು 15% ಕಮ್ಮಿ ಆಗಿದೆ. ಯಾವ ಆಧಾರದ ಮೇಲೆ ಇದು ವರ್ಕ್ ಆಗುತ್ತೆ ಅಂತ?
ಇವಾಗ ನಮ್ಗೆ ಈಗ ಸ್ಟಡಿಯಲ್ಲಿ ಗೊತ್ತಾಗುತ್ತೆ ಎಷ್ಟು ಸೊಳ್ಳೆಗಳು ಅಲ್ಲಿ ಬಂದು ನಾಶ ಆಗಿದೆ, ಎಷ್ಟು ಮೊಟ್ಟೆಗಳಿಟ್ಟಿದೆ, ಎಷ್ಟು ಅಂತ ಗೊತ್ತಾಗುತ್ತೆ ನಮ್ಗೆ ಆ ಸಂಖ್ಯೆ. Then we can know whether it is attracting. ಮತ್ತೆ ಸೊಳ್ಳೆ ಡೆನ್ಸಿಟಿ ಕೂಡ ಸ್ಟಡಿ ಮಾಡ್ತಾರೆ. ಈ ಏರಿಯಾದಲ್ಲಿ ಸೊಳ್ಳೆ ಡೆನ್ಸಿಟಿ ಕಮ್ಮಿ ಆಯ್ತಾ, ಆ ಮೆಜರ್ ಕೂಡ ತಗೊಳ್ತಾರೆ. ಸೊ ಇದು ಕೇವಲ ಡೆಂಗಿ ಹರಡುವಂತ ಸೊಳ್ಳೆಗೆ ಮಾತ್ರ ಅಲ್ಲ, ಎಲ್ಲಾ ಸೊಳ್ಳೆಗಳು, ಯಾವುದೇ ಸೊಳ್ಳೆ ಇದೆ ಅದು ಇದು ಇಲ್ಲಿಗೆ ಬಂದು ಇದಕ್ಕೆ ಅಟ್ರಾಕ್ಟ್ ಆಗುವಂಥದ್ದು, ಆಕರ್ಷಣೆ ಆಗುವಂಥದ್ದು ಇದೆ. ಆದ್ರೆ ಆ ಮಸ್ಕಿಟೋ ಡೆನ್ಸಿಟಿ ಎಷ್ಟಿದೆ ಅದನ್ನು ಕೂಡ ಸ್ಟಡಿ ಮಾಡ್ತಾರೆ. ಇದು ವೈಜ್ಞಾನಿಕವಾಗಿ ಮಾಡುವಂಥದ್ದು. ಸುಮ್ಮನೆ ಯಾವುದೋ ಒಂದು ನಾವು ಮಾಡಿ ಇದರಿಂದ ನಾವು ಯಾವ್ದೋ ದಾರಿ ಸುಮ್ಮನೆ ಏನೋ ತೋರಿಸುವಂಥದ್ದು, ತೋರಿಸುವಿಕೆ ಏನ್ ಮಾಡ್ತಾ ಇಲ್ಲ.
ಸರ್, ಈಗ ಒಂದಷ್ಟು ಕಡೆ ರಾಜಕಾಲುವೆಗಳಲ್ಲಿ.
AMR ಅನ್ನ ಆಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಏನಿದೆ ಅಂದ್ರೆ ಈ ವ್ಯಾಪಕವಾಗಿ ಈ ಔಷಧಿಗಳನ್ನ ಜನ ಬಳಕೆ ಮಾಡ್ತಾ ಇರೋದ್ರಿಂದ, ಸರಿಯಾದ ರೀತಿಯಲ್ಲಿ ಬಳಕೆ ಮಾಡದೇ ಇರೋದ್ರಿಂದ ಅದೇನಾಗ್ತದೆ, ಆಂಟಿಬಯೋಟಿಕ್ಸ್ ನಾವು ಏನು ಒಂದು ಶಕ್ತಿ ಇದೆ ಅದಕ್ಕೆ ಅದು ಆ ಪ್ರಯೋಜನ ಆಗ್ತಾ ಇದೆ. ಸೊ ಅದನ್ನ ನಾವು ನಿಯಂತ್ರಣ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಸ್ಪೆಷಲ್ ಕಾರ್ಯಕ್ರಮ ರೂಪಿಸ್ಬೇಕು ಅಂತ ನಾನು ಹೇಳಿದ್ದೀನಿ. ಬಹುಶಃ ಆ ಚರ್ಚೆ ಇನ್ನೂ ಇದು ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಆದ್ರೆ ನಾವು ಇಡೀ ಎಲ್ಲಾ ಡ್ರಗ್ ಸ್ಟೋರ್ಸ್ ಇರ್ಬೋದು, ನಮ್ಮ ಡ್ರಗ್ ಡಿಪಾರ್ಟ್ಮೆಂಟ್ ಹೇಳಿದ್ದೀನಿ, ನೀವು ಡ್ರಗ್ಸ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಜನರಿಗೆ ಗೊತ್ತಾಗ್ಬೇಕು ಡ್ರಗ್ಸ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇದೆ ಇದೆ ಅಂತ, ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಆ ಫಾರ್ಮಸಿಗಳ ಮೇಲೆ ಕಂಟ್ರೋಲ್ ಇರಬೇಕು, ಫಾರ್ಮಾ ಕಂಪನೀಸ್ಗಳ ಮೇಲೆ ಕಂಟ್ರೋಲ್ ಇರಬೇಕು, ಔಷಧಿಗಳ ಕ್ವಾಲಿಟಿ ಏನಿದೆ ಅದನ್ನ ಚೆಕ್ ಮಾಡ್ಬೇಕು, ಆ ಗುಣಮಟ್ಟ ಚೆಕ್ ಮಾಡ್ಬೇಕು. ಯಾಕಂದ್ರೆ ಅವ್ರು ಹೇಳೋದೇ ಒಂದು, ಮತ್ತೆ ಅದ್ರ ಕ್ವಾಲಿಟಿ ಎಷ್ಟು ಮಟ್ಟಿಗೆ ಇದೆಯಾ, ಚೆನ್ನಾಗಿದೆಯಾ ಅದನ್ನ ನೋಡ್ಬೇಕು. ಸೊ ಈ ರೀತಿಯಾದಂತ ಕೆಲಸ ನೀವು ಮಾಡ್ಬೇಕು ಅಂತ ಮೊನ್ನೆ ತಾಕೀತ್ ಮಾಡಿದ್ದೀನಿ. ಸೊ ಈ ಕಾರ್ಯಕ್ರಮ ರೂಪಿಸೋದಕ್ಕೆ ಹೇಳಿದ್ದೀನಿ. ಬಹುಶಃ ಇನ್ನೂ ಕೂಡ ಅದು ಅಂತಿಮ ಒಂದು ಇದಕ್ಕೆ ತಗೊಂಡ್ ಬರ್ತಾ ಇದೀವಿ. ಆದ್ರೆ ಡ್ರಗ್ಸ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಏನಿದೆ ಅದು ಯಶಸ್ವಿಯಾಗಿ ಕೆಲಸ ಮಾಡ್ತಾರೆ, ಬಹಳ ದೊಡ್ಡ ಜವಾಬ್ದಾರಿ ಇದೆ, ಅದನ್ನ ಮಾಡೋದಕ್ಕೆ ನಾವು ಅವ್ರಿಗೆ ಹೇಳಿದ್ವಿ. ಸೊ ಅಧಿಕೃತವಾಗಿ ಅದೆಲ್ಲ ಫೈನಲೈಸ್ ಮೇಲೆ ನಿಮ್ಗೆ ತಿಳಿಸ್ತೀನಿ ನಾನು. ಈವನ್ ಆಂಟಿಬಯೋಟಿಕ್ಸ್ ಎಲ್ಲ ಈ ಅಲ್ಲಿ ಕೇವಲ ನಮ್ಮ ಈ ಡಿಪಾರ್ಟ್ಮೆಂಟ್ ಬರೀ ಔಷಧಿಗಳು ಮಾತ್ರ ಅಲ್ಲ, ಅಂದ್ರೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಮಾತ್ರ ಅಲ್ಲ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇದೆ. ಯಾಕಂದ್ರೆ ಅವ್ರೆಲ್ಲಾ ಕಡೆ ಈ ಆಂಟಿಬಯೋಟಿಕ್ಸ್.
ಹಾಂ, ಹೌದೌದು. Okay okay okay.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.